ನಿನ್ನೆ ರಾತ್ರಿ ಸುರಿದ ಮಳೆರಾಯನ ಆರ್ಭಟಕ್ಕೆ ನಡುಗಿದ ಯಾದಗಿರಿ ಜಿಲ್ಲೆಯ ಜನತೆ. ವಿದ್ಯುತ್ ಕಂಬಗಳು ಹಾಗೂ ರಸ್ತೆಗೆ ಬಿದ್ದ ಮರಗಳು. ರಾತ್ರಿ ಗುಡುಗು ಮಿಂಚು ಸಹಿತ ಮಳೆ. ಕೆಂಭಾವಿಯ ಬಸವನಗರದಲ್ಲಿ ಒಂದು ಬಡ ಕುಟುಂಬ ತನ್ನ ಉಪಜೀವನ ಮಾಡುವ ಸಲುವಾಗಿ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ಸುರಿದ ಮಳೆಗೆ ಗುಡಿಸಲು ಮಾಯ. ಆಲಿಕಲ್ಲು ಮಳೆಗೆ ಕೆಂಭಾವಿಯ ಸುತ್ತ ಪಟ್ಟಣ ಹಳ್ಳಿಗಳಲ್ಲಿ 140ಕ್ಕೂ ಹೆಚ್ಚು ಕಂಬಗಳು ಉರುಳಿ ಬಿದ್ದಿದೆ. ಕೆಂಭಾವಿ ಪಟ್ಟಣದ ಸುತ್ತ ಹಳ್ಳಿಗಳಲ್ಲಿ ಬಡ ಕುಟುಂಬಗಳಿಗೆ, ರೈತರಿಗೆ ಮಳೆರಾಯ ತೊಂದರೆ ಕೊಟ್ಟಿದೆ. ವಾಸವಿದ್ದ ಗುಡಿಸಲುಗಳು ಮಳೆರಾಯನ ಆರ್ಭಟಕ್ಕೆ ಗುಡಿಸಲುಗಳು ಮಳೆಗಾಳಿಗೆ ಹಾರಿಕೊಂಡಿದೆ. ಬೀದಿಗೆ ಬಂದ ಕುಟುಂಬಕ್ಕೆ ಜನಪ್ರತಿನಿಧಿಗಳ ಸಹಾಯ ಬೇಕಾಗಿದೆ. ಕೆಂಭಾವಿಯ ಬಸವನಗರದಲ್ಲಿ ಗುಡಿಸಲಲ್ಲಿ ಇದ್ದಂತಹ ಜೀವನಕ್ಕೆ ಉಪಯೋಗಿಸುವಂತಹ ಸಾಮಗ್ರಿಗಳು ಬೀದಿಗೆ ಬಿದ್ದಿದೆ. ಇಂತಹ ಕುಟುಂಬಗಳಿಗೆ ಜನಪ್ರತಿನಿಧಿಗಳು, ಪುರಸಭೆಯ ಸದಸ್ಯರುಗಳು ಇಂತಹ ಬಡ ಕುಟುಂಬಗಳಿಗೆ ಸಹಾಯ ಮಾಡಲು ಮುಂದೆ ಬರಲೇಬೇಕು. Veeresh Takkalaki, Kembhavi, News 81 Kannada. Shri Vidyalakshmi Public School 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Shri Vidyalakshmi Public School, ward number 15, Surapura ರಸ್ತೆ, ಬಸವನನಗರ, ಕೆಂಭಾವಿ 585216. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900241235 ಹಾಗೂ 9741589678.
ಆ ಬಟ್ಟೆ ತೆಗೀರೋ, ಬಟ್ಟೆ ಯಾರು ತೆಗೀರಿ?
ಬಟ್ಟೆ ತೆಗಿ. ತೆಗಿ ಬಟ್ಟೆ. ಅವು ಬಟ್ಟೆ ತೆಗಿ ಬೇಡ.
ಫೇಕೋ ಫೇಕೋ. ತೊಯ್ದಂದ್ರೆ ಏನು ಮಾಡ್ತೀರಿ?
ಈಗ ಇದು ತೋರಿ, ಮನೇನು ತೋರಿ, ಇದು ಈ ಕಡೆ ಮನೇನು ಬರ್ಬೇಕು ನೋಡಿ.
ನಮ್ಮ ಮ್ಯಾಗೇರಿ ಓಣಿಯಲ್ಲಿ 14ನೇ ವಾರ್ಡ್ನಲ್ಲಿ ನಿನ್ನೆ ಸಾಯಂಕಾಲ 7ರಿಂದ 7:30 ಸುಮಾರು ಭಾರೀ ಗಾಳಿ, ಭಾರೀ ಮಳೆ ಅನಾಹುತದಿಂದ ನಮ್ಮ ಓಣಿಯಲ್ಲಿ ಗಿಡಗಳು ಬಿದ್ದಿವೆ. ಬಡವರ ಗುಡಿಸಲುಗಳು ಇದ್ದ ಅನಾಹುತಕ್ಕೆ ಜೀವಹಾನಿ ಅಷ್ಟೇ ಆಗಿಲ್ಲ, ಆದ ಅನಾಹುತ ಮಾತ್ರ ಭಾಳ ಆಗಿದೆ. ಈಗ ಯಾರು ಇನ್ನೂ ಬಂದು ಇವತ್ತು ಮುಂಜಾನೆ ಎದ್ದು ನಾವು ಹೇಳಿದಾಗ ಬಂದು ನೋಡ್ಕೊಂಡು ಹೋಗ್ಯಾರ RI ಸಾಹೇಬ್ರವರು. ಮತ್ತು ಮುಂದಕ್ಕೆ ಸ್ವಲ್ಪ ಏನಾರ ಈ ಕಡೆ ಜರ ಕಣ್ಣು ತೆರೆಯಂತ ಸರ್ಕಾರಕ್ಕೆ ನಾವು ಬೇಡ್ಕೊತೀವಿ.
14ನೇ ವಾರ್ಡ್ ಪುರಸಭೆ ಸದಸ್ಯರು ನಾವು. ಗಾಳಿ ಮಳೆಯಿಂದ ಭಾಳ ಅನಾಹುತ ಆಗಿದೆ, ಆದರೂ ಯಾರಿಗೆ ಅಪಾಯ ಆಗಿಲ್ಲ. ಅಧಿಕಾರಿಗಳಿಗೆ ಬೆಳಗ್ಗೆ ಫೋನ್ ಮಾಡಿ ತಿಳಿಸೀವಿ, ಬಂದು ನೋಡ್ಕೊಂಡು ಹೋಗ್ಯಾರ. ಪುರಸಭೆ ಜೈ ಸಾಹೇಬರು ಬಂದಿದ್ದರು, ಅವರು ನೋಡ್ಕೊಂಡು ಹೋಗ್ಯಾರ.
ನಿನ್ನೆ 7:15 ಕರೆಂಟ್ ಮೇಲೆ
ಆಮೇಲೆ
ನಿನ್ನೆ 7 ಗಂಟೆ 7 ಕರೆಂಟ್ ಮೇಲೆ ಅಂತ
14ನೇ ವಾರ್ಡ್ ಪುರಸಭೆ ಸದಸ್ಯರು ನಾವು.
ಹಾಗೆ
ನಿನ್ನೆ ರಾತ್ರಿ ಭಾಳ ಅನಾಹುತಗಳಾಗಿದ್ದಾವೆ, ಗಿಡಗಳು ಉರುಳಿದ್ದಾವೆ, ಬಡ ಕುಟುಂಬ ಇದ್ದಾರೆ ಇಲ್ಲಿ. ಆದರೂ ಯಾರಿಗೆ ಅನಾಹುತ ಆಗಿಲ್ಲ. ದೇವ್ರ ದಯದಿಂದ ಎಲ್ಲ ಹೋಳಾಗ್ಯದ.
ಈಗ
ಅಧಿಕಾರಿಗಳು ಬಂದು ಈ ಕಡೆ ಗಮನ ಹರಿಸ್ಬೇಕು. ಬೆಳಗ್ಗೆ ನಾವು ಕಾಲ್ ಮಾಡಿ ತಿಳಿಸಿದಾಗ ಪುರಸಭೆ ಜೈ ಸಾಹೇಬ್ರು ಬಂದು ಹೋಗ್ಯಾರ, ಆಮೇಲೆ RI ಸಾಹೇಬ್ರು ಬಂದು ಹೋಗಿದ್ದಾರೆ. ಏನೂ ಅನಾಹುತ ಆಗಿಲ್ಲ. ಇಂದ ದೊಡ್ಡ ಮರ ಉರುಳಿ ಬಿದ್ದಿದೆ ಮನೆ ಮೇಲೆ.
ಇದು ನೋಡಿ, ಪತ್ರ ನೋಡಿ, ಎಲ್ಲ
ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿದ್ರೆ ಬೆಳಗ್ಗೆ. ಎಲ್ಲರೂ ದೊಡ್ಡ ಅಧಿಕಾರಿಗಳು ಬರಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು. ಯಾರಿಗೇನು ಅನಾಹುತ ಆಗಿಲ್ಲ.
ಜನಪ್ರತಿನಿಧಿಗಳು.
ಜನಪ್ರತಿನಿಧಿಗಳು ಬರ್ಬೇಕಂದ್ರೆ
ಜನಪ್ರತಿನಿಧಿಗಳು ಬಂದು ನೋಡ್ಕೊಂಡು ಹೋಗ್ಬೇಕು. ಬಡವ್ರಿಗೇನು ಸಹಾಯ ಆಗ್ಬೇಕು.
ತೋರ್ಸಿಲ್ಲ ತೋರ್ಸಕ್ಕೆ ಪತ್ರ.
ದೊಡ್ಡ ಮರ ಉರುಳಿದಿದೆ, ಮನೆ ಮೇಲೆ ಬಿದ್ದಿದ್ರಿ. ದೊಡ್ಡ ಭಾಳ ದೊಡ್ಡದಾದ್ರಿ ಮರ, ಭಾಳ ದಿನದ್ದು ಉರುಳಿ ಬಿದ್ದಿದೆ.
ಈ ಕಡೆ ಒಂದು ಗುಡಿಸು ನೋಡ್ರಿ, ಹಿಂಗಾದ್ರೆ ಇಲ್ಲಿ ಮ್ಯಾಗ ಬಿದ್ದು ಪೂರ ಯಾರಾದ್ರಿ 6 ಮಂದಿ ಕೆಲಸ ಆಗ್ತದಂತೆ.
ಈ ಕಡೆ ಒಂದು ಗುಡಿಸಲು ಅದ್ರಿ, ಬಡವ್ರು ಅದಾರ.
ಇತ್ರಿ ಪತ್ರಾಸ್. ನಾವು ಮೂರು ಮಕ್ಕಳು, ನಾವು ಗಂಡ ಹೆಂಡ್ತಿ ರೀ. ಒಂದು ಮನ್ಸ ಇತ್ರಿ, ಚಲೋ ಐತ್ರಿ. ಇಲ್ಕಂದ್ರ ಸಾವಿರ್ಕೊಂಡು ಹೋಗಿ ಬಿಡ್ತಿದ್ದೀರಿ.
ಎಷ್ಟೊತ್ತಿಗೆ ಆಯ್ತಿದು?
ರಾತ್ರಿ 10 ಆಗಿತ್ತೇನೇನು ನೋಡ್ರಿ.
ಎಷ್ಟು ಜನ ಇದ್ರಿ ಮನೆಯಲ್ಲಿ?
ಏನ್ರಿ?
ಮನೆಯಲ್ಲಿ ಎಷ್ಟು ಜನ ಇದ್ರಿ?
ಮನೆ ಬಲ್ಲಿ ನಾ ಏಸು ಮಂದಿ ರೀ, ಗಂಡ ಹೆಂಡ್ತಿ, ನಾವು ಮಕ್ಕಳು.
ಮತ್ತು ಮೈ ಮ್ಯಾಗೆ ಬಿದ್ದವಾ?
ಹ್ಞೂ, ಮೈ ಮೇಲೆ ಬೀಳ್ತಿದ್ರಿ, ಒಳಗೆ ಹೋಗ್ಕೊಂಬಿಟ್ಟಿವ್ರಿ. ನನ್ನ ಗಂಡನ ಮೇಲೆ ಬಿದ್ದು.
ಎಲ್ಲಿ ಮಂಚ ಕೆಳಗಡೆ?
ಹ್ಞೂ ರೀ, ತಳಗ ಮಂಚ ತಳಗ ಡಕ್ಕೊಂಡಿವ್ರಿ.
ಅದ
ನನ್ನ ಗಂಡನ ಮೇಲೆ ಬಂದು ಮ್ಯಾಲ ಬಿದ್ದವ್ರಿ ಒಂದಿಷ್ಟು ಪತ್ರಾಸ್.
ಏನು ತೊಂದರೆ ಆಗಿಲ್ಲಲ್ಲ?
ಒಂದು ಸ್ವಲ್ಪ ಎದೆ ಬೇನೆ ಆಗ್ಯದಂತ್ರಿ, ರಟ್ಟಿ ಅದು ಬೇನೆ ಆಗ್ಯದಂತ.
ಟೈಮ್ ಅಡುಗೆ ಮಾಡಿದ್ವಿ ಅಂದ್ರೂ ಮಳೆ ನಮ್ಮ ಇದು ಖುಲ್ಲಾ ಜಾಗ ಆದ್ರೆ ಏನು ಬಾಡಿಗೆ ಜಾಗ ಇದು ಏನೋ ಸ್ವಂತ ಜಾಗ ಅಲ್ರಿ. 5 ಮಂದಿ ಇರೋದು, ಮಕ್ಕಳು ನಾವು ಹೊರ ಒಳಗೆ ಇದ್ದೀವಿ ರೀ. ಇದ್ದೀವಿ. ಆ ಟೈಮ್ನಾಗ ಪತ್ರ ಸಾರಿಗಿಸಿ ನಮ್ಮ ತಲೆ ಮೇಲೆ ಕಲ್ಲು ಬಿತ್ತು ರೀ. ತಲೆ ಮೇಲೆ ಕಲ್ಲು ಬೀಳೋಣ ಬಾಜು ಮನ್ಯಾಗ ಹೋಗಿ ಸಿಂದ ತಡ್ಕೊಂಬಂಗೆ ಇದ್ರಾಗ ಬಿದ್ದು ಹೊರಗೆ ಹೋಗಿ ಬಾಜು ಮನ್ಯಾಗ ಇದ್ದೀವಿ ರೀ. ಇದ್ದೀವಿ ಎಲ್ಲ ಆರಿ ಹೋಗ್ಬಿಟ್ಟವು ನೋಡ್ರಿ. ಏನು
ಎಷ್ಟು ಜನ ಮಕ್ಳು ಇದ್ರಿ ಒಳಗಡೆ? ಎಷ್ಟು ಜನ ಇದ್ರಿ?
ಮೂವರು ಇದ್ದೀವಿ ರೀ, ಇಬ್ಬರು ಮಕ್ಕಳು, ನಾನು ಒಬ್ಬಾಕಿ.
ಏನು ಪ್ರಾಣಕ್ಕೆ ನಾನಾಗಿಲ್ಲ?
ಈ ತಲೆ ಪೆಟ್ಟಾಗ್ಯದ ರೀ, ಇದೆಲ್ಲ ತಲೆನೋವು ಅದ. ಮುಂಜಾನೆ ಹಾಸ್ಪಿಟ್ಲಿಗೆ ಹೋಗಿ ಬಂದೀವಿ, ರಾತ್ರಿ ಹೋಗಿ ಬಂದೀವಿ. ಅಂದ್ರೂ ಭಾಳ ಇನ್ನು ತಲೆನೋವು ಜಾಸ್ತಿ ಅದ.
ಮತ್ತೆ ಈಗ ಬಿದ್ದಾಗಿಂದ ಎಲ್ಲಿ ಊಟ ಮಾಡಿದಿರಿ ಏನು?
ಏನು ಊಟ ಇಲ್ಲ ಏನಿಲ್ಲ. ರಾತ್ರಿ ಬಾಜು ಮನೆಯವ್ರ ಮನ್ಯಾಗ ಕುಂತೀವಿ. ಈಗ ಬೆಳಗ್ಗೆನ ಬಾಜು ಮನೆಯವ್ರಾಗ ಮನೆಗೆ ಮಾಡೀವಿ ರೀ. ನಮ್ಗೇನು ಇರೋಕೆ ಜಾಗ ಇಲ್ಲ, ಏನಿಲ್ಲ, ಸುಮ್ಮನೆ ಬಾಡಿಗೆ ಜಾಗದಾಗ ಇದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.